ಹಿಂದುತ್ವ ಉಳಿದರೆ ಮಾತ್ರ ದೇಶ ಉಳಿಯಲು ಸಾಧ್ಯ. ಧರ್ಮ ಮತ್ತು ದೇಶ ಉಳಿಯಬೇಕಾದರೆ ಮೂರನೇ ಅವಧಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕೆಂದು ಸಂಸದ ಪ್ರತಾಪ್ ಸಿಂಹ ಹೇಳಿದರು. ನಗರದ ರೇಣುಕಾ ಮಂದಿರದಲ್ಲಿ ಜಿಲ್ಲಾ bjp ಯುವ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದ ಯುವ ಸಮಾವೇಶವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ bjpಯ ಬಿವೈ ರಾಘವೇಂದ್ರ ಅವರನ್ನ ಗೆಲ್ಲಿಸುವಂತೆ ಕರೆ ನೀಡಿದರು. ಶಿವಶಂಕರಪ್ಪನವರು bjpಯ ಹಿತೈಷಿಗಳು ಹಾಗೂ ಮೋದಿಯವರ ಅಭಿಮಾನಿ. ದೇಶ ಕಾಯಲು ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗಬೇಕು ಎಂಬುದು ಶಿವಶಂಕರಪ್ಪನವರಿಗೂ ತಿಳಿದಿದ್ದು, ಮೋದಿ ಮತ್ತೆ ಪ್ರಧಾನಿಯಾಗಲು ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರನ್ನ ಗೆಲ್ಲಿಸಬೇಕು, ಅದೇ ರೀತಿ davanagere ಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನ ಗೆಲ್ಲಿಸಬೇಕೆಂದು ಇದನ್ನ bjp ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಳಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ Srinivas Das Kariyappa, Yashwantrao Jadhav, Rajanahalli Shivakumar, GS Anith, GS Rajeev, Prasann Kumar, ST Veeresh ಸೇರಿದಂತೆ ಮತ್ತಿತರರು ಇದ್ದರು.
ನಾನು ಶಾಮನೂರು ಶಿವಶಂಕರಪ್ಪನವರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೀನಿ. ಅವ್ರು ನಮ್ಮ ಹಿತೈಷಿಯವರು. ಇತ್ತೀಚೆಗೆ ವೀರಶೈವ ಮಹಾಸಭಾದ ಒಂದು ಸಭೆ ನಡೀತಾ ಇತ್ತು, ನಿಮ್ಗೆಲ್ಲ ಗೊತ್ತಿದೆ. ಸಭೆಯಲ್ಲಿ ಏನಂತ ಹೇಳಿದ್ರು? ರಾಘವೇಂದ್ರ ಗೆಲ್ಲಬೇಕು ಅಂತ ಹೇಳಿದ್ರು. ಅವರು ನಮ್ಮ ಮೋದಿ ಬಹಳ ಸೀಕ್ರೆಟ್ ಅಭಿಮಾನಿ. ಈಗ ಹೋಗಿ ಕೇಳಿದ್ರೆ ನನ್ನ ಸೊಸೆ ಬೇಡಪ್ಪ, ತಂಗಿನ ಗೆಲ್ಸು ಗಾಯತ್ರಿ ಸಿದ್ದೇಶ್ವರ ಅಂತ ಹೇಳ್ತಾರೆ. ಕೇಳಿದ್ರೆ ಮನೆ ಬೆಂಕಿ ಹತ್ತುತ್ತೆ. ಅದಕ್ಕೋಸ್ಕರ ಹೇಳಕ್ಕಾಗ್ತಿಲ್ಲ. ಅಲ್ಲಿ ರಾಘವೇಂದ್ರನ ಗೆಲ್ಸಿ ಅಂತ ಹೇಳಿ ಅವ್ರು ಹೇಳೋದಾದ್ರೆ ಇವರು davanagere ಲ್ಲೂ ಕೂಡ bjpಯನ್ನ ಗೆಲ್ಸಿ ಗಾಯತ್ರಿ ಸಿದ್ದೇಶ್ವರ ಅವ್ರನ್ನ ಗೆಲ್ಸಿ ಅನ್ನೋದು ಅವರ ಇಂಪ್ಲಿಸಿಟ್ ಮೆಸೇಜ್ ಅದು. ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ವಾ? ಆ ನಮ್ಮ ಶಾಮನೂರು ಶಿವಶಂಕರಪ್ಪನವ್ರಿಗೂ ಕೂಡ ಗೊತ್ತು, ಈ ದೇಶ ಕಾಯಕ್ಕೆ ಮೋದಿ ಬೇಕು, ಮೋದಿ ಮತ್ತೊಂದ್ಸರಿ ಪ್ರಧಾನಿ ಆಗ್ಬೇಕು ಅಂದ್ರೆ ಗಾಯತ್ರಿ ಸಿದ್ದೇಶ್ವರ ಅವರು ಇಲ್ಲಿಂದ ಆಯ್ಕೆ ಆಗ್ಬೇಕು, ಶಿವಮೊಗ್ಗದಿಂದ ರಾಘಣ್ಣ ಆಯ್ಕೆ ಆಗ್ಬೇಕು. ಅದವ್ರಿಗೆ ಗೊತ್ತಿದೆ. ಈ ರಾಜ್ಯದಲ್ಲೂ ಕೂಡ bjp ಕಮಲನೇ ಅರಳಬೇಕು. ಈ ಲೋಕಲ್ ಚುನಾವಣೆಯಲ್ಲಿ 2000 ರೂಪಾಯಿಗೆ ಅದು ಇದಕ್ಕೆ ಬೇರೆ ಬೇರೆದಕ್ಕೆ ನಾವು ಇರೋಣ, ಏನೋ ಮಾಡ್ಕೊಂಡಿರೋಣ, ಇನ್ನೊಂದು 3-4 ವರ್ಷ ಬಾಕಿ ಇದೆ, ಅದ್ರ ಕೆಲಸ ಮಾಡ್ಕೊಳ್ಳೋಣ. ಆದ್ರೆ ದೇಶ ಕಾಯಕ್ಕೆ ಮೋದಿ ಬೇಕು ಅನ್ನೋದು ಅವರಿಗೂ ಕೂಡ ಅರ್ಥವಾಗಿದೆ. ಅಲ್ಲಿ ರಾಘಣ್ಣಗೆ ಓಟ್ ಹಾಕಿ ಅಂತಂದ್ರೆ ಇಲ್ಲಿ bjp vote ಹಾಕಿ ಅನ್ನೋದೇ ಅವರ ಮಾತಿನ ಅರ್ಥ. ಅವರು ನಮ್ಮ ಕಾರ್ಯಕರ್ತರ ಅರ್ಥ ಮಾಡಿಕೊಂಡು ಪ್ರತಿ ಮನೆ.